Audio Jungle. Audio Jungle.
ಕಾಳಜಿ ಇದ್ರ ದಯಮಾಡಿ ಬದಲಾವಣೆ ಮಾಡ್ರಿ. ಕೈ ಜೋಡಿಸಿ ವಿನಂತಿಯನ್ನ ಮಾಡ್ತೇನೆ ಸಮಸ್ತ ಬಸವ ಕಲ್ಯಾಣದ ರೈತರ ಪರವಾಗಿ, ಸಮಸ್ತ ಬೀದರ್ ಜಿಲ್ಲೆ ರೈತರ ಪರವಾಗಿ. ಬಹುತೇಕ ನನ್ನ ಧ್ವನಿ, ನನ್ನ ಕಳಕಳಿ, ನನ್ನ ಆವಾಜ್ ನಿಮ್ಮ ಮುಟ್ತದ ಅಥವಾ ಯಾವುದೇ ಅಧಿಕಾರಿಗಳು ಮಾಧ್ಯಮದ ಮುಖಾಂತರ ನಿಮ್ಮ ಮುಟ್ತದ. ಯಾವ ರೀತಿ ತೊಗರಿ ನೀರಾಗ ನಿಂತದೋ ಇದೇ ರೀತಿ ನಮ್ಮ ರೈತರ ಬದುಕು ನೀರಾಗ ಮುಳುಗ್ ಹೋಗ್ಯದ ಮಾನ್ಯ ಮುಖ್ಯಮಂತ್ರಿಗಳೇ. ಹಾಗಾಗಿ ಒಂದ್ ನಾಲ್ಕಾರು ದಿವಸಗಳಲ್ಲಿ ತಾವು ಬರ್ರಿ, ಒಂದು ಹೆಲಿಕಾಪ್ಟರ್ ಮಾಡ್ಕೊಂಡು, ಅಥವಾ ನಿಮ್ಗೆ ಹೊಲ ಹೊಲ ನನ್ನಂಗ್ ನೋಡ್ಲಿಕ್ಕೆ ಆಗಲ್ಲ, ನಾನು ಹೋಗ್ತೀನಿ, ಒಂದು ಹೆಲಿಕಾಪ್ಟರ್ ಮಾಡ್ಕೊಂಡು ತಾವು ವೀಕ್ಷಣೆ ಮಾಡ್ರಿ, ನಮ್ಮ ರೈತರ ಪರಿಸ್ಥಿತಿ ಏನದ ಅಂತಕ್ಕಂಥದ್ದು ತಾವು ನೋಡಿ ಆದಷ್ಟು ಬೇಗನೆ ಈ ರೈತರಿಗೆ ಭರವಸೆ ಕೊಡ್ರಿ. ನಿಮ್ ಹಿಂದೆ ನಾನಿದ್ದೀನಿ, ನಿಮಗ್ ಪರಿಹಾರ ಕೊಡ್ತೀನಿ, ನಿಮ್ಗೆ ಇನ್ಶೂರೆನ್ಸ್ ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಿ ನೀವು ಬಂದು ಭರವಸೆ ಕೊಟ್ರೆ ಮಾತ್ರ ನಮ್ಮ ರೈತರು ಬದುಕಬಲ್ಲರು ಮಾನ್ಯ ಮುಖ್ಯಮಂತ್ರಿಗಳೇ. ಹಾಗಾಗಿ ನಾನು ಮತ್ತೊಮ್ಮೆ ನಿಮ್ ಕೈ ಜೋಡಿಸಿ ವಿನಂತಿಯನ್ನು ಮಾಡ್ತೇನೆ, ಆ ರೈತರಿಗೆ ಕಾಪಾಡ್ತಕ್ಕಂಥ ಕೆಲಸ ನಿಮ್ಮಿಂದ ಆಗ್ಬೇಕು. ನಾನು ಒಬ್ಲೇ ಬಂದಿಲ್ಲ, ಇನ್ನೂ ಸಾಕಷ್ಟು ಅಧಿಕಾರಿಗಳು, ತಾಲೂಕ್ ಪಂಚಾಯತಿಯ ಕಂದಾಯ ಇಲಾಖೆಯ ಸಾಕಷ್ಟು ಅಧಿಕಾರಿಗಳು ಅವ್ರಿಗೆ ಒಳಗ್ ಬರ್ಲಕ್ ಬರ್ಲ ಅನ್ನೋ ಕಾರಣಕ್ಕೆ ಅವ್ರು ಬಂದಿಲ್ಲ. ನಾನೆಲ್ಲ ನನ್ನ ಟೀಮ್ ಜೊತೆ ಬಂದಿನಿ, ನಿಮ್ ಕೈ ಮುಗಿತೀನಿ. ಆದಷ್ಟು ಜಲ್ದಿ ನನ್ನ ಧ್ವನಿ ನಿಮಗೆ ಕೇಳ್ತದಂತ ಹೇಳಿ ತಿಳ್ಕೊತೀನಿ ನಾನು. ಆದಷ್ಟು.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.